ಅದೊಂದು ಪುಟ್ಟ ಗ್ರಾಮ, ಪ್ರಶಾಂತವಾದಂತಹ ವಾತಾವರಣ. ನಮ್ಮ ಕರುನಾಡಿನ ಉಡುಪಿ ಜಿಲ್ಲೆಯಲ್ಲಿ ಇರುವಂತಹ ಆ ಪುಟ್ಟ ಗ್ರಾಮದಲ್ಲಿನ ಆ ಪುರಾತನ ದೇವಾಲಯದಲ್ಲಿ ಅಂದು ಲೋಕ ಕಲ್ಯಾಣಾರ್ಥವಾಗಿ ಶಾಕಲ ಋಕ್ ಸಂಹಿತಾ ಯಾಗವು ಸಂಪನ್ನಗೊಂಡಿತು. ಅಂದಹಾಗೆ ಆ ಗ್ರಾಮದ ಆ ದೇವಾಲಯ ಅದೆಷ್ಟು ಪುರಾತನವಾದದ್ದೆಂದರೆ ಸರಿಸುಮಾರು ಒಂದು ಸಾವಿರ ವರ್ಷಗಳಿಗೂ ಬಹಳ ಹಿಂದೆಯೇ ಆ ರಾಜನಿಂದ ಈ ದೇವಾಲಯ ಅದ್ಧೂರಿಯಾಗಿ ಪುನರ್ ಪ್ರತಿಷ್ಠಾಪನೆಗೊಂಡಿತ್ತಂತೆ. ಹಾಗಾದರೆ ಯಾವುದು ಆ ಗ್ರಾಮ, ಯಾವುದು ಆ ದೇವಾಲಯ, ಆ ದೇವಾಲಯ ಇರುವುದಾದರೂ ಎಲ್ಲಿ, ಅಲ್ಲಿನ ವಿಶೇಷತೆ ವೈಶಿಷ್ಟ್ಯಗಳೇನು ಎನ್ನುವುದನ್ನು ನೋಡುವುದರ ಜೊತೆ ಜೊತೆಗೆ ಅಲ್ಲಿನ ಸ್ಥಳ ಪುರಾಣ ಏನು ಹೇಳುತ್ತೆ ಎನ್ನುವುದರ ಕುರಿತು ಒಂದಷ್ಟು ಮಾಹಿತಿಯನ್ನು ಬನ್ನಿ ನೋಡೋಣ. ನಮ್ಮ ಕರುನಾಡನ್ನು ಆಳಿದಂತಹ ಆ ರಾಜವಂಶದ ಆ ರಾಜ ಅಂದು ಇಲ್ಲಿಗೆ ಬಂದಾಗ ಆ ರಾಜನಿಂದ ಈ ದೇವಾಲಯ ಅತ್ಯಂತ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಪುನರ್ ಪ್ರತಿಷ್ಠಾಪನೆಗೊಂಡಿತು ಎನ್ನುವುದು ಇಲ್ಲಿನ ಇತಿಹಾಸ. ಅಂದಹಾಗೆ ಈ ದೇವಾಲಯ ಇರುವುದು ನಮ್ಮ ಕರ್ನಾಟಕದ ಉಡುಪಿ ಜಿಲ್ಲೆಯ Gundmi ಗ್ರಾಮದಲ್ಲಿ. ಅಂದು ಇಲ್ಲಿಗೆ ಬಂದಂತಹ ಕದಂಬ ವಂಶದ ರಾಜ ಮಯೂರವರ್ಮ ಈ ದೇವಾಲಯವನ್ನು ಪುನರ್ ಪ್ರತಿಷ್ಠಾಪಿಸಿದ ಎನ್ನುವುದು ಇತಿಹಾಸ. ಈಗ ಹೀಗೆ ಸುಮ್ಮನೆ ಯೋಚಿಸಿ ನೋಡಿ, ಕದಂಬ ವಂಶದ ರಾಜ ಮಯೂರವರ್ಮನ ಕಾಲಮಾನ ಯಾವುದು? ಆ ಸಮಯದಲ್ಲಿ ಆ ರಾಜ ಈ ದೇವಾಲಯವನ್ನು ಪುನರ್ ಪ್ರತಿಷ್ಠಾಪಿಸಿದ್ದು ಎಂದರೆ ಪ್ರತಿಷ್ಠಾಪನೆಗೊಂಡಿದ್ದಲ್ಲ, ರಾಜ ಮಯೂರವರ್ಮನಿಂದ ಈ ದೇವಾಲಯ ಪುನರ್ ಪ್ರತಿಷ್ಠಾಪನೆಗೊಂಡಿದ್ದು ಎಂದರೆ ಈ ದೇವಾಲಯ ಅದೆಷ್ಟು ಪ್ರಾಚೀನ ಪುರಾತನವಾಗಿದ್ದಿರಬೇಕು, ಒಮ್ಮೆ ಯೋಚಿಸಿ ನೋಡಿ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನು ಗೊತ್ತಾ? ನೀವು ಕೇಶವನ ದೇವಾಲಯವನ್ನು ನೋಡಿರ್ತೀರಿ, ಅದರ ಬಗ್ಗೆ ಕೇಳಿರ್ತೀರಿ, ಚೆನ್ನಕೇಶವನ ದೇವಾಲಯದ ಬಗ್ಗೆಯೂ ನೀವು ತಿಳಿದಿರ್ತೀರಿ. ಆದರೆ ಇದು ಮಾಣಿ ಚೆನ್ನಕೇಶವನ ದೇವಾಲಯ. ಚೆನ್ನಕೇಶವ ಮಾಣಿ ಚೆನ್ನಕೇಶವ ಆಗಿದ್ದು ಹೇಗೆ, ಏನು ಇದರ ಇತಿಹಾಸ ಎನ್ನುವುದನ್ನು ಬನ್ನಿ ನೋಡೋಣ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ವಿಶ್ವವಂದ್ಯಂ ಮುಕುಂದಂ ಜಗಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನ ಸುಬ್ರಹ್ಮಣ್ಯ ನಮಸ್ತೇಸ್ತು ಮಹಾಪುರುಷ ಪುರುಷ ಲಕ್ಷ್ಮೀಚನ್ನಕೇಶವಾಯ ನಮಃ.
ಇಲ್ಲಿ ಸ್ಥಳ ಪುರಾಣ ಹೇ ಸ್ಥಳ ಪುರಾಣ ಹೇಗೆ ಅಂದ್ರೆ, ತದನಂತರ ಕಾಲದಲ್ಲಿ ಪೂಜೆ ನಡ್ಕೊಂಡು ಬರ್ತಾ ಇತ್ತು. ಹೀಗೆ ಪೂಜೆ ನಡೆ ನಡೆಯುವಾಗ ತಂದೆಯವರು ತಂದೆಯವರಿದ್ದ ಇದ್ದ ಇದ್ದವರು ಅವರು ಬೇರೆ ಕಡೆ ಹೋಗ್ಲಿ ಹೋಗ್ಲಿಕ್ಕಿರುವಾಗ ಮಗನಿಗೆ ಪೂಜೆ ಮಾಡ್ಲಿಕ್ಕೆ ಹೇಳಿ ಹೋಗಿದ್ದಾರೆ. ಊಟ ಮಾಡ್ತಾ ದೇವರಿಗಂತ. ಅದೇ ದಿವಸ ಪೂಜೆ ಮಾಡ್ತಾ ಇದ್ದ. ಪೂಜೆ ಮಾಡ್ತಾ ಇರುವಾಗ ಒಂದ್ ದಿವಸ ಮಗನಿಗೆ ಮಗ ಇದ್ದವ ದೇವ್ರ ಪೂಜೆ ಮಾಡ್ತಾ ಇರುವಾಗ ದೇವರಿಗೆ ಊಟ ಮಾಡಂತ ಹೇಳಿದ್ರು. ದೇವ್ರ ಊಟ ಮಾಡ್ಲಿಲ್ಲ. ಮನೆಗೆ ಹೋಗಿ ಮೊಸರು ಉಪ್ಪಿನಕಾಯಿ ತಂದು ದೇವರ ಎದುರು ಇಟ್ಟು ನೀವು ಊಟ ಮಾಡ್ಬೇಕಂತ ಹೇಳಿ ದೇವರ ಕೇಳಿದಾಗ ದೇವರು ಊಟ ಮಾಡಿದಂತ ಐತಿಹ್ಯ ಇರು ಇರುವುದು. ಆ ದೇವ್ರು ಊಟ ಮಾಡಿದಂತ ದೇವ್ರು ಊಟ ಮಾಡಿದ್ದಾರೆ. ಆಮೇಲೆ ತಂದೆ ವಾಪಸ್ ಬಂದಾಗ ನಾನು ದೇವ್ರಿಗೆ ಊಟ ಮಾಡ್ತೀನಿ ಆ ತಂದೆ ಹೇಳ್ತಾನೆ. ಆವಾಗ ಇರ್ತಿರುವಾಗ ಸುಳ್ಳು ಹೇಳ್ತಿದ್ದಿ, ದೇವ್ರು ಊಟ ಮಾಡ್ಲಿಕ್ಕಿಲ್ಲ. ಆವಾಗ ಮತ್ತೆ ತಂದೆ ಬಂದ ಮೇಲೆ ಒಂದ್ ದಿವಸ ಪೂಜೆ ಮಾಡಿ ಆ ತಂದೆಯವರು ಬಂದು ನಾನು ಪೂಜೆ ಮಾಡಿದೆ, ನಾವು ದೇವ್ರು ಊಟ ಮಾಡ್ತಾನೆ ಅಂತ ಹೇಳಿದ್ರು. ಆವಾಗ ಇದೆ ಆವಾಗ ಪೂಜೆ ಮಾಡ್ತಾ ಇರುವಾಗ ದೇವ್ರು ಊಟ ಮಾಡ್ಲಿಲ್ಲ. ಆವಾಗ ಹಾಗೆ ತಂದೆಯವರು ಮನೆಗೆ ಹೋದ್ರು. ಮನೆಗೆ ವಾಪಸ್ ಬರುವಾಗ ಆ ಮಗ ಇದ್ದ ದೇವರು ಐತಿಹ್ಯ ಐತಿಹ್ಯ ಅಲ್ಲೇ ಐಕ್ಯ ಆಗಿ ಆಗಿರುವಂತಹದ್ದು. ಇದು ಈ ಸ್ಥಳ ಪುರಾಣ ಇರುವಂತಹದ್ದು. ಮತ್ತು ಮಯೂರ ಮಯೂರವರ್ಮನ ಕಾಲದಲ್ಲಿ ವಿಜೃಂಭಣೆ ನಡೆದಂತೆ ದೇವಸ್ಥಾನ ಮತ್ತು ಪುನಃ ಪ್ರತಿಷ್ಠೆ ಮುಂಚೆ ಇದ್ದಿತ್ತು. ಅದೇ ನಮಗೆ ಸಿಗುವುದು ಒಂದು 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 ಸಾವಿರ ಇನ್ನೂರು ವರ್ಷ ಹಿಂದೆ ಇದ್ದಿದ್ದು. ಮಯೂರವರ್ಮನ ಕಾಲದಲ್ಲಿ ವಿಜೃಂಭಣೆ ಪುನಃ ಪ್ರತಿಷ್ಠೆ ಆಗಿ ವಿಜೃಂಭಣೆ ನಡೀತಾ ಇದೆ ಇದ್ದಿತ್ತು. ಮತ್ತು ಹಬ್ಬ ಹರಿದಿನಗಳು ಏಪ್ರಿಲ್ ಅಲ್ಲಿ ಚಿತ್ರಪೂರ್ಣಿಮೆಯಲ್ಲಿ ಮಹಾ ಮಹಾ ರಥೋತ್ಸವ ಆಗ್ತಾ ಇತ್ತು. ಮತ್ತೆ ಸೋಣೆ ಸೋಣೆ ತಿಂಗಳಲ್ಲಿ ಸೋಣೆ ಆರತಿಗಳು, ಆಮೇಲೆ ಧನುರ್ಮಾಸದಲ್ಲಿ ಧನು ಪೂಜೆ ಮತ್ತು ವೇದ ಪಾರಾಯಣ ಅಭಿಷೇಕ ಎಲ್ಲ ಆಗ್ತಾ ಇದೆ. ಹೀಗೆ ಎಲ್ಲ ನಡೀತಾ ಇದೆ. ಮತ್ತೆ ಇಲ್ಲಿ ದೋಸೆ ಹರಕೆ ವಿಶೇಷ ವಿಶೇಷವಾದ ಸೇವೆ. ಮಕ್ಕಳ ಮಕ್ಕಳ ನಮ್ಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಮಾಡಿಕೊಂಡು ದೋಸೆ ಹರಕೆ ಮಾಡ್ಕೊಂಡಾಗ ಅವರಿಗೆ ಸುಪುತ್ರ ಪ್ರಾಪ್ತಿ ಆಗ ಆಗಿದ್ದ ಆಗಿದೆ ಆಗ್ತಾ ಇದೆ. ದೇವರನ್ನ ಮಾಡ್ಕೊಳ್ತಾ ಇದ್ದಾರೆ.
ಅಂದ ಹಾಗೆ ಜನವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಿಂದ ಜನವರಿ ಹನ್ನೆರಡರ ಭಾನುವಾರದ ತನಕ ಈ ದೇವಳದ ವಠಾರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಶಾಕಲ ಋಕ್ಸಂಹಿತಾ ಯಾಗವು ಸಂಪನ್ನಗೊಂಡಿತು. ಈ ಸಮಯದಲ್ಲಿ ಪ್ರತಿದಿನ ರಾತ್ರಿ ಏಳರಿಂದ ಅಷ್ಟಾವಧಾನ ಸೇವೆಯು ಇಲ್ಲಿ ನಡೆಯುತ್ತಿತ್ತು. ಅಂದಹಾಗೆ ಮಂಗಳೂರು ಉಡುಪಿ ಮಾರ್ಗವಾಗಿ ಬರುವಾಗ ಸಾಸ್ತಾನದಲ್ಲಿ ಇರುವಂತಹ ಟೋಲ್ ಗೇಟ್ ಅನ್ನು ದಾಟಿ ಮುಂದೆ ಬಂದರೆ ಈ ದೇವಾಲಯ ಕಾಣಸಿಗುತ್ತದೆ. On the other hand Ankola Kundapura ಮಾರ್ಗವಾಗಿ ನೀವು ಬರುವಾಗ ಸಾಸ್ತಾನದ ಟೋಲ್ ಗೇಟ್ಗೂ ಮುನ್ನ ಈ ದೇವಾಲಯ ನಿಮಗೆ ಕಾಣಸಿಗುತ್ತದೆ. ಅಂದಹಾಗೆ ಈ ದೇವಾಲಯದ ಬಗ್ಗೆ ನಮ್ಮಿಂದ ಬಿಟ್ಟು ಹೋದಂತಹ ನಿಮಗೆ ತಿಳಿದಿರುವಂತಹ ಯಾವುದಾದರೂ ಮಾಹಿತಿ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
ಇದಾಗಿತ್ತು ವೀಕ್ಷಕರೇ ದೇವದರ್ಶನ ಸರಣಿಯ ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವತಾ ದರ್ಶನದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.